ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿ ಚಾಲಕನ ಅನುಚಿತ ವರ್ತನೆಯ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಇದು ನವೆಂಬರ್ ಆರನೇ ತಾರೀಕಿನಂದು ನಡೆದಿರುವಂತಹ ಘಟನೆ. ಬಹಳಷ್ಟು ಜನರಿಗೆ ಒಂದು ವಿಡಿಯೋ ಕೂಡ ತಲುಪಿದೆ, ವೈರಲ್ ಆಗಿದೆ. ಏನಪ್ಪಾ ಅಂತಂದ್ರೆ ನೋಡಿ, ಹೆಣ್ಮಕ್ಳು ಈಗ ಒಂದ್ ಕಡೆಯಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕು ಅಂತಂದಾಗ ಏನೋ ಎಮರ್ಜೆನ್ಸಿ ಇರುತ್ತೆ, ಒಂದು ಬೈಕ್ ಅಥವಾ ಆಟೋಗಳನ್ನ ಬುಕ್ ಮಾಡ್ತೀವಿ, ರ್ಯಾಪಿಡೋ ಬೈಕ್ಗಳನ್ನ ಬುಕ್ ಮಾಡಿಕೊಂಡು ನಾವು ಒಂದು ನಂಬಿಕೆಯ ಆಧಾರದ ಮೇಲೆ ಅವ್ರು ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ ಹೋಗ್ತೀವಿ. ಆದ್ರೆ ಬೈಕ್ ಟ್ಯಾಕ್ಸಿಯಲ್ಲಿ ಪ್ರಯಾಣ ಮಾಡುವಾಗ ಚಾಲಕ ಯುವತಿಯ ತೊಡೆ ಸವರಿ ಕಿರುಕುಳ ಕೊಟ್ಟಿರುವಂತಹ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹಲ್ಚಲ್ ಎಬ್ಸಿತ್ತು. ದೇಶಾದ್ಯಂತ ಈ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ಚರ್ಚೆಗೂ ಕಾರಣವಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಆ ಒಂದು ಯುವಕನನ್ನ, ಅಂದ್ರೆ ಆ ಒಂದು ಟ್ಯಾಕ್ಸಿಯನ್ನ ಚಾಲನೆ ಮಾಡ್ತಾ ಇರುವಂತಹ ಡ್ರೈವರ್ ಏನಿದ್ದಾನೆ, ಬೈಕ್ ಸವಾರ, ಆತನನ್ನ ನಿಲ್ಲಿಸೋದಕ್ಕೆ ಬೈಕ್ ನಿಲ್ಲಿಸಿ ನೀವು ಅಂತೇಳಿ ಪಾಪ ಆಕೆ ಮನವಿ ಮಾಡ್ಕೊಂಡ್ರು ಕೂಡ ಅವನ್ ಬೈಕ್ ನಿಲ್ಲಿಸದೆ ರೈಡ್ ಅನ್ನ ಮುಂದುವರಿಸಿದ್ದ. ಆಮೇಲೆ ಪಾಪ ಯುವತಿ ಬಿದ್ದು ಹೋಗ್ಬಿಟ್ರೆ ಇಳಿಯಕ್ಕಾಗಲ್ಲ, ಬೈಕ್ ರನ್ನಿಂಗ್ ಮಾಡುವಾಗ ಬಿದ್ದುಬಿಟ್ರೆ ಅನ್ನುವಂಥ ಭಯ, ಅಥವಾ ಏನಾದ್ರೂ ಆಕ್ಸಿಡೆಂಟ್ ಆಗ್ಬಿಟ್ರೆ ಅನ್ನೋ ಭಯಕ್ಕೆ ಪಾಪ ಆ ಹೆದರುಕೊಂಡು ಕಣ್ಣೀರು ಹಾಕೊಂಡು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪೋಸ್ಟ್ ಮಾಡ್ತಾಳೆ. ಆಗ ವಿಲ್ಸನ್ ಗಾರ್ಡನ್ ಪೊಲೀಸರು ಯುವತಿಯಿಂದ ಮಾಹಿತಿಯನ್ನ ಪಡ್ಕೊಂಡು ಪ್ರಕರಣವನ್ನ ದಾಖಲು ಮಾಡ್ಕೊಳ್ತಾರೆ ಘಟನೆಯಾದ ಬಳಿಕ. ಬಟ್ ಆ ವಿಡಿಯೋ ಎಲ್ಲಾ ಕಡೆ ವೈರಲ್ ಆದ್ಮೇಲೆ ಆತ ಇಮಿಡಿಯೇಟ್ ಆಗಿ ಸಿಕ್ಕಾಕೊಳ್ತಾನೆ. ಬೈಕ್ ಟ್ಯಾಕ್ಸಿ ಚಾಲಕನನ್ನ ಅರೆಸ್ಟ್ ಮಾಡಲಾಗುತ್ತೆ. ಉಲ್ಲಾಳ ಭಾಗದ ಲೋಕೇಶ್ ಅನ್ನುವಂಥ ವ್ಯಕ್ತಿ ಬಂಧಿತ ಆರೋಪಿ ಅಂತ ಹೇಳಿ ಕೂಡ ಇದೀಗ ಗೊತ್ತಾಗೋಗಿದೆ. ಯುವತಿ ಜೊತೆಗೆ ಬೈಕ್ ಟ್ಯಾಕ್ಸಿ ಚಾಲಕನ ಅನುಚಿತ ವರ್ತನೆಯ ಕೇಸ್ ದಾಖಲಾಗಿದೆ ವಿಲ್ಸನ್ ಗಾರ್ಡನ್ ಪೊಲೀಸರ ಒಂದು ಸ್ಟೇಷನ್ ನಲ್ಲಿ. ಈಗ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಆತನಿಗೆ ಪೊಲೀಸರು. ಇಂಥ ವರ್ತನೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳನ್ನ ಆತನ ಮುಂದಿಟ್ಟು ಆತನಿಗೆ ಬುದ್ಧಿ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನೋಡಿ, ಆ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ಆಗುವಂತ ಹಿಂಸೆ ಇದೆಯಲ್ಲ, ಅವ್ರು ಏನೇ ಶಿಕ್ಷೆ ಕೊಡ್ಬೋದು, ಬಟ್ ಆಕೆಗೆ ಅದು ಒಂದು ಕರಾಳ ದಿನ ಆಗಿರುತ್ತೆ, ಒಂದು ಕಹಿ ಘಟನೆ ಆಗುತ್ತೆ ಅಲ್ವಾ, ಅದನ್ನ ಅವರು ಜೀವನ ಪೂರ್ತಿ ಮರೆಯೋಕ್ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ಈ ಥರದ ಒಂದು ಘಟನೆಗಳು ನಡೆದಾಗ ಆ ಕ್ಷಣಕ್ಕೆ ಏನು ಆಗದೆ ಹೋದ್ರೂ ಆಕೆ ಆ ಅವರು ತಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತಾರೆ. ಆದ್ರೆ ಅವರ ಜೀವನದಲ್ಲಿ ನಡೆದಿರುವಂತಹ ಒಂದು ಕಹಿ ಘಟನೆಯನ್ನ ಅಳಿಸೋಕ್ ಸಾಧ್ಯ ಇಲ್ಲ ಅಲ್ವಾ, ಅದು ಜೀವನ ಪೂರ್ತಿ ಅವರನ್ನ ಕಾಡತ್ತೆ. ಮತ್ತೆ ಏನಾದ್ರೂ ಆಕೆ ಬೈಕ್ ಟ್ಯಾಕ್ಸಿಲಿ ಓಡಾಡ್ಬೇಕು ಅಂದ್ರೆ ಹೆದರ್ಕೊಳ್ಬೇಕಾಗಿರುವಂತಹ ಒಂದು ಪರಿಸ್ಥಿತಿ ಬಂದ್ಬಿಡತ್ತೆ. ಜೀವನ ಪೂರ್ತಿ ಆಕೆ ಭಯದಲ್ಲೇ ಬದುಕಬೇಕಾಗಿರುವ ಪರಿಸ್ಥಿತಿ ಬರುತ್ತೆ. ಆಕೆಯ ಮಾನಸಿಕ ಆ ಸ್ಥಿತಿ ಹಾಳಾಗತ್ತೆ. ಹಾಗಾಗಿನೇ ಹೇಳೋದು, ಇಂಥ ಘಟನೆಗಳು ನಡೆಯೋಕ್ಕಿಂತ ಮುಂಚೆ ಈ ಒಂದು ರ್ಯಾಪಿಡೋ ಆಗಿರ್ಬೋದು ಅಥವಾ ಬೈಕ್ ಟ್ಯಾಕ್ಸಿಗಳಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಯಾವುದೇ ಕ್ಯಾಬ್ ಕಂಪನಿಗಳಲ್ಲಿ ಒಬ್ಬ ವ್ಯಕ್ತಿಯನ್ನ ನೀವು ಡ್ರೈವರ್ನಾಗಿ ನೇಮಕ ಮಾಡ್ಕೊಳ್ತಿದ್ದೀರಾ ಅಂದಾಗ ಆತನ ವರ್ತನೆ ಹೇಗಿದೆ, ಆತನ ನಡತೆ, ಗುಣ ಪ್ರತಿಯೊಂದನ್ನು ಪರಿಶೀಲನೆ ಮಾಡಿ ಆತ ನಿಜಕ್ಕೂ ಒಳ್ಳೆಯವನ, ಹೆಣ್ಮಕ್ಳ ಬಗ್ಗೆ ಆತನಿಗೆ ಯಾವ ರೀತಿ ಅಭಿಪ್ರಾಯ ಇದೆ, ಈ ಥರದ ಸಂದರ್ಭಗಳು ಬಂದಾಗ ಆತ ಯಾವ ರೀತಿ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ತಾನೆ, ಈ ಥರದ ಒಂದಷ್ಟು ಪರೀಕ್ಷೆಗಳನ್ನ ಒಡ್ಡಿ ಆ ಡ್ರೈವರ್ಗಳನ್ನ ನೇಮಕ ಮಾಡ್ಕೊಳ್ಳೋದು ಒಳಿತು ಅನ್ನುವಂಥ ಒಂದಷ್ಟು ಸಲಹೆಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ. ಯಾಕಂದ್ರೆ ಏಕಾಏಕಿ ಕೆಲಸ ಬೇಕು ಅಂತ ಹೇಳಿ ಬಂದು ಬಿಡ್ತಾರೆ, ಡ್ರೈವಿಂಗ್ ಕೆಲಸ ಗೊತ್ತಿದೆ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಬಿಡ್ತಾರೆ. ಆದ್ರೆ ಅವರ ಹಿಂದೆ ಮುಂದೆ ವಿಚಾರ ಗೊತ್ತಿರೋದಿಲ್ಲ, ಅವರ ಬುದ್ಧಿ ನಡವಳಿಕೆ ಬಗ್ಗೆ ಅರಿವಿರೋದಿಲ್ಲ. ಈ ಥರದ ಒಂದು ಸಂದರ್ಭ ಬಂದಾಗ ಹೆಣ್ಮಕ್ಳನ್ನ ಬಹಳ ಕೆಟ್ಟದಾಗಿ ನಡ್ಸ್ಕೊಂಡ್ ಬಿಡ್ತಾರೆ. ಅದರಿಂದಾಗಿ ಯಾರೋ ಒಬ್ರು ಮಾಡಿರೋ ಘಟನೆಯಿಂದಾಗಿ ಇಡೀ ಬೆಂಗಳೂರಿಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಆಮೇಲೆ ಅವ್ರ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹದ್ದು ಕ್ಯಾಬ್ ಆಗಿರ್ಬೋದು, ಓಲಾ, ಊಬರ್ ಯಾವುದೇ ಆಗಿದ್ರು ಆ ಕಂಪನಿಗೂ ಒಬ್ಬ ಡ್ರೈವರ್ನಿಂದ ಆ ಕಂಪನಿಯ ನೇಮ್ ಹಾಳಾಗತ್ತೆ. ಹಾಗಾಗಿಯೇ ಯಾವುದೇ ಒಬ್ಬ ಡ್ರೈವರ್ನ ನೇಮಕ ಮಾಡಿಕೊಳ್ಳುವಾಗ ಆತನ ಪೂರ್ವಾಪರ ವಿಚಾರಿಸಿ ಆತನಿಗೆ ಹೆಣ್ಮಕ್ಳ ಬಗ್ಗೆ ಯಾವ ತರ ಭಾವನೆ ಇದೆ ಅನ್ನೋದನ್ನ ಗಮನಿಸಿ ಕೆಲಸಕ್ಕೆ ಸೇರಿಸ್ಕೊಳ್ಳೋದು ಒಳಿತು. ಇದರಿಂದಾಗಿ ಈ ಥರದ ಘಟನೆಗಳು ನಡೆಯೋದು ತಪ್ಪತ್ತೆ. ಆಮೇಲೆ ಈ ಒಂದು ದೇಶದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾದಂತಹ ಒಂದು ಪ್ರಕರಣ ಇದು. ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ ಬಳಿ ಪಿ ಜಿಯಲ್ಲಿ ವಾಸ್ತವ್ಯವಿರುವಂತಹ ಯುವತಿ ಕೆಲಸದ ನಿಮಿತ್ತ ತೆರಳೋಕೆ ಬೈಕ್ ಟ್ಯಾಕ್ಸಿಯನ್ನ ಬುಕ್ ಮಾಡಿಕೊಂಡಿದ್ದಾರೆ. ಕೆಲ ಕ್ಷಣದಲ್ಲಿ ಬಂದಂತಹ ಬೈಕ್ ಚಾಲಕ ಯುವತಿಯನ್ನ ಕೂರಿಸ್ಕೊಂಡು ರೈಡ್ ಶುರು ಮಾಡ್ತಾನೆ. ಆದ್ರೆ ದಾರಿ ಮಧ್ಯೆ ಯುವತಿಯ ತೊಡೆ ಸವರ್ಕೊಂಡು ಕಿರುಕುಳ ಕೊಡೋಕೆ ಆರಂಭಿಸ್ತಾನೆ. ನೋಡಿ, ಇಂಥ ಕಚಡ ಕೆಲಸ ಮಾಡಿದಂಥವ್ರನ್ನ ನಿಜಕ್ಕೂ ಅಲ್ಲೇ ಹೊಡಿಬೇಕು ಅಂತ ಹೇಳಿ ಅನ್ಸತ್ತೆ. ಪದೇ ಪದೇ ಯುವತಿ ತೊಡೆ ಮುಟ್ಟುತ್ತಾನೆ, ಸವರ್ತಾನೆ. ಅಣ್ಣ ಅಂತ ಕರೀತಿದ್ದಾಳೆ ಪಾಪ ಆಕೆ. ಅಣ್ಣ ಏನ್ ಮಾಡ್ತಿದ್ದೀಯಾ, ಗಾಡಿ ನಿಲ್ಸು ಅಂತ ಹೇಳಿ ಪಾಪ ಆಕೆ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾಳೆ. ಅಣ್ಣ ಅಂದಾಗ್ಲೂ ಕೂಡ ಆತನಿಗೆ ಕರುಳು ಚುರುಕನ್ಲಿಲ್ವಾ? ಆಮೇಲೆ ನಿಲ್ಸು ಅಂತ ಹೇಳಿ ಎಷ್ಟೋ ಬಾರಿ ಕೇಳ್ಕೊಂಡ್ರು ಕೂಡ ಆತ ನಿಲ್ಸೋದಿಲ್ಲ, ರೈಡನ್ನ ಮುಂದುವರಿಸ್ತಾನೆ. ಆಕೆಗೆ ಬೇರೆ ದಾರಿ ಇಲ್ಲದೆ ಅವಳು ಬೈಕ್ ಕೂತಲ್ಲಿಯೇ ವಿಡಿಯೋ ಮಾಡಿಕೊಂಡು ಅದನ್ನ ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿಬಿಡ್ತಾಳೆ. ಸೊ ಅದಾದ್ಮೇಲೆ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ತೀವ್ರ ಮಾನಸಿಕ ಹಿಂಸೆ ಕಿರುಕುಳದಿಂದ ನೊಂದ ಯುವತಿ ಅದನ್ನು ಹೇಳೋಕ್ಕೂ ಸಾಧ್ಯವಾಗದೆ ಪ್ರತಿಭಟಿಸಿದ್ರೆ ಎಲ್ಲಿ ಅನಾಹುತವಾಗುತ್ತೋ ಅನ್ನೋ ಭಯದಿಂದಲೇ ರೈಡನ್ನ ಮುಂದುವರಿಸಿದಾಳೆ. ಕಿರುಕುಳ ಅತಿಯಾಗ್ತಾ ಇದ್ದಂತೆ ಮೊಬೈಲ್ ಮೂಲಕ ವಿಡಿಯೋ ಮಾಡ್ಕೊಂಡಿದ್ದಾಳೆ. ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾಳೆ. ಎಲ್ಲ ಕಡೆ ವೈರಲ್ ಆಗ್ಬಿಟ್ಟಿದೆ. ಬೆಂಗಳೂರಿನ ಮಾನ ಎಲ್ಲೆಡೆ ಹರಾಜಾಗಿದೆ. ಆಮೇಲೆ ನೋಡಿ, ಪಾಪ ಹೆಣ್ಮಕ್ಳು ಪಿ ಜಿಯಲ್ಲಿ ಬಂದು ಉಳ್ಕೊಂಡಿರ್ತಾರೆ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ. ಈ ತರ ಎಲ್ಲೋ ಹೊರಗಡೆ ಹೋಗ್ತಿದ್ದೀನಮ್ಮ ಅಂತ ಹೇಳಿ ಅಮ್ಮನಿಗೆ ಒಂದು ಫೋನ್ ಮಾಡಿ ಹೇಳಿದಾಗ ಪಾಪ ಆ ಪೋಷಕರಿಗೆ ಎಷ್ಟು ಗಾಬರಿ ಆಗ್ಬೇಡ ಅಲ್ವಾ? ಇಂಥ ಘಟನೆಗಳು ನಮ್ ಕಣ್ಮುಂದೆನೇ ನಡೀತಾ ಇರುವಾಗ, ನಮ್ ಕಿವಿಯಾರ ಕೇಳ್ಕೊಂಡಾಗ ಹೆಣ್ಮಕ್ಳನ್ನ ಬೆಂಗಳೂರಿಗೆ ಯಾವ ಒಂದು ಧೈರ್ಯದಲ್ಲಿ ಕಳಿಸ್ತಾರೆ? ಆಮೇಲೆ ಹೆಣ್ಮಕ್ಳು ಎಷ್ಟು ಮಟ್ಟಿಗೆ ಸೇಫ್ ಆಗಿ ನಾವು ಓಡಾಡ್ಬೋದು ಬೆಂಗಳೂರಿನಲ್ಲಿ ಅನ್ನುವಂಥ ಒಂದು ಭಯ ಪಾಪ ಹೆಣ್ಮಕ್ಳಿಗೆ ಬಂದ್ಬಿಡುತ್ತೆ. ಅದ್ರಲ್ಲೂ ಪಿ ಜಿಯಲ್ಲಿರುವಂಥ ಹೆಣ್ಮಕ್ಳು ಎಷ್ಟೇ ಕೇರ್ಫುಲ್ ಆಗಿದ್ರು ಸಾಕಾಗಲ್ಲ. ಹಂಗಾಗಿ ಪಾಪ ಜೊತೆಯಲ್ಲಿ ಫ್ರೆಂಡನ್ನು ಬಾಯ್ ಫ್ರೆಂಡನ್ನು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೂ ಕೂಡ ಇಂಥ ಘಟನೆಗಳು ನಡೀತಲೇ ಇರುತ್ತೆ. ಬಟ್ ಒಂದು ಅರ್ಥ ಮಾಡ್ಕೊಳ್ಬೇಕು, ಈ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂತಂದ್ರೆ ಡ್ರೈವರ್ಗಳ ಒಂದು ಬಿಹೇವಿಯರ್ ಹೇಗಿರ್ಬೇಕು ಅನ್ನೋದನ್ನ ಕೂಡ ಆ ಒಂದು ಸಂಸ್ಥೆಯ ಮಾಲೀಕರು ಅವರಿಗೆ ಹೇಳ್ಕೊಡ್ಬೇಕಾಗಿ ಬರುತ್ತೆ. ನಿಮ್ಮಿಂದ ನಮ್ಮ ಸಂಸ್ಥೆಗೆ ಕೆಟ್ಟ ಹೆಸರು ಬಂದೆ, ನಿಮ್ಮಿಂದ ಈ ಥರದ ಘಟನೆಗಳು ನಡೆದಿದ್ದು ವರದಿ ಆದ್ರೆ ಖಂಡಿತ ನಿಮ್ಮನ್ನ ನಾವು ಕಠಿಣ ಶಿಕ್ಷೆಗೆ ಗುರಿ ಮಾಡ್ತೀವಿ ಅನ್ನುವಂಥ ಒಂದು ಬೆದರಿಕೆಯನ್ನು ಅಥವಾ ಅಗ್ರಿಮೆಂಟ್ ಅನ್ನು ಮಾಡಿಸ್ಕೊಂಡು ಅವರನ್ನು ಕೆಲಸಕ್ಕೆ ಸೇರಿಸ್ಕೊಳ್ಳೋದು ಒಳಿತು ಅನ್ನುವಂಥ ಒಂದಷ್ಟು ಸಲಹೆಗಳನ್ನ ನೆಟ್ಟಿಗರು ಕೂಡ ಕೊಟ್ಟಿದ್ದಾರೆ. ಅಂತ ಒಂದು ಪ್ರಯತ್ನ ಈ ಓಲಾ ಕ್ಯಾಬ್ ಮತ್ತೆ ರ್ಯಾಪಿಡೋ ಸಂಸ್ಥೆಗಳಿಂದ ಆಗ್ಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ.